ಏನಪ್ಪ ನಮ್ಮಣ್ಣ ಈ ಸಣ್ಣ ಸೈಕಲ್ ಓಡಿಸ್ತಿದ್ದಾನೆ ಅಂತ ಅನ್ಕೊಂತಾ ಇದ್ದೀರಾ? ದುಬೈನಲ್ಲಿ ಒಂದಿನ ಹಾಗೆ ಎಲ್ರಿಗೂ ನಮಸ್ಕಾರ. ಅವತ್ತು ಶನಿವಾರ ನಾವು ಹೋಗಿದ್ದು ಒಂದು ಪುಟಾಣಿ ಹುಡುಗಿ ಬರ್ಡೇಗೆ. ಆ ಬರ್ಡೇಗಲ್ಲಿಗೆ ಈ ಗಿಫ್ಟ್ನ ತಗೊಂಡು ನಾವು ಸೀದಾ ಈವೆಂಟ್ ಕಡೆಗೆ ಹೊರಟ್ವಿ. ನೋಡಿ, ಇವಳೇ ಪುಟಾಣಿ ಹುಡುಗಿ. ಇವಳ ಹೆಸರು ಜಾನು ಅಂತ. ಇವಳಿಗಿವಾಗ 5 ವರ್ಷ. 5 ವರ್ಷದ ಬರ್ಡೇ ಪಾರ್ಟಿಗೆ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದು ಹರೀಶಣ್ಣ ಅವರು. ದೇಶ ಬಿಟ್ಟು ದೇಶ ಬಂದಿರೋ ನಮ್ಗಳಿಗೆ ಯಾವುದೇ ಥರ ಫಂಕ್ಷನ್ಗಳು ಅಟೆಂಡ್ ಮಾಡೋ ಅವಕಾಶಗಳೇ ಸಿಗಲ್ಲ. ಯಾಕಂದರೆ ವರ್ಷಕ್ಕೊಂದ್ಸತಿ ನಮ್ಮೂರಿಗೆ ನಾವೇ ನೆಂಟ್ರಂಗೆ ಹೋಗ್ತೀವಿ. ಅಂಥದ್ರಲ್ಲಿ ಈ ದೇಶದಲ್ಲಿ ನಮ್ಮವರು ಪಾರ್ಟಿಗಳಿಗೆ ಕರೆದಾಗ ಹೋಗದೆ ಇರ್ತೀವ? ಚಾನ್ಸೇ ಇಲ್ಲ. ಹಂಗಾಗಿ ನಾವು ಕುಟುಂಬ ಸಮೇತರಾಗಿ ಪಾರ್ಟಿಗಂತೂ ಹೋದ್ವಿ. ಹೋಗೋಷ್ಟರಲ್ಲಿ ಆಲ್ರೆಡಿ ಲೇಟ್ ಆಗಿತ್ತು, ಎಲ್ಲರೂ ಸೇರಿ ಆಗಿತ್ತು. ಪಾರ್ಟಿ ಕೂಡ ಚೆನ್ನಾಗಾಯಿತು. ಹೋದ ತಕ್ಷಣ ಕೇಕ್ ಕಟಿಂಗ್ ಕೂಡ ಶುರು ಮಾಡಿದ್ರು. ಆಹಾ, ಮಕ್ಳ ಮುಖದಲ್ಲಂತೂ ಖುಷಿಯೋ ಖುಷಿ. ಎಲ್ಲರೂ ಅವ್ರ ಮಕ್ಳನ್ನ ಕರ್ಕೊಂಡ್ಬಂದಿದ್ರು. ಪಾರ್ಟಿ ನೋಡೋಕ್ಕಂತೂ ಸಖತ್ತಾಗಿತ್ತು. ಎಲ್ಲರ ಜೊತೆ ಆಗೋಷ್ಟು ಹರಟೆ ಹೊಡೆದು ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ಇನ್ನೇನು ಮನೆಗೆ ಹೊರಡೋಣ ಅನ್ನೋ ಅಷ್ಟರಲ್ಲಿ ಮಕ್ಕಳೆಲ್ಲ ಬಂದು ಏನು ಮಾಡಿದ್ರು ಅಂತ ನೀವೇ ನೋಡಿ. ಬಲೂನ್ ಕಟ್ಟೋಕ್ಕೆ ಅಷ್ಟು ಕಷ್ಟಪಟ್ಟಿದ್ರೆ ಬಲೂನ್ ಹೊಡೆದಾಕಕ್ಕೆ ಇಲ್ಲಿ ಹರಸಾಹಸ ಮಾಡ್ತಾಯಿದ್ರು. ಅಷ್ಟೇ ವಿಷಯ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡೋದನ್ನ ಮರಿಬೇಡಿ, ಆಯಿತಾ? ಬಾಯ್.